ಬ್ರೇಕ್ ಆದ್ಮೇಲೆ ಡಿಯರ್ ಡಾಕ್ಟರ್ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ನಾವಿವತ್ತು acupuncture ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ವಿ. ಯಾವೆಲ್ಲ ಕಾಯಿಲೆಗಳಿಗೆ ಇದು ಕಾಯಿಲೆಗಳು ವಾಸಿಯಾಗೋದಕ್ಕೆ ಕಾರಣ ಆಗತ್ತೆ ಅನ್ನೋದ್ರ ಬಗ್ಗೆ ಕೂಡ ಚರ್ಚೆಯನ್ನ ಮಾಡಿದ್ವಿ. ಡಾಕ್ಟರ್ ಆಗ್ಲೇ ಹೇಳಿದ್ರಿ, ತುಂಬಾ ಕ್ಲಿಷ್ಟಕರವಾದಂತಹ ಕೇಸ್ಗಳು ನನ್ನ ಹತ್ರ ಬರುತ್ತೆ, ನಾನು ಅದನ್ನ ಅವರಿಗೆ ಒಂದು ಯಾವುದೇ ಒಂದು ನೋವು ಆಗದ ಹಾಗೆ ಅಥವಾ ಯಾವುದೇ ಸಮಸ್ಯೆ ಆಗದ ಹಾಗೆ ಪರಿಹಾರ ಮಾಡ್ಕೊಡ್ತೀನಿ ಅಂತ.
ಖಂಡಿತ.
ಸೊ ಈಗ ಸಮೀಕ್ಷಾ ಕೇಸ್ ಯಾವ ರೀತಿ ಇತ್ತು ನಿಮ್ಮ ಹತ್ರ ಬರುವಾಗ?
ಸಮೀಕ್ಷಾ ಕೇಸು, ಇವರು ಈ ಮಗು ತಾತನೇ ಡಾಕ್ಟರ್ ಆಗಿದ್ದಾರೆ ಡೆಲ್ಲಿಲಿ. ಇವರು ಡೆಲ್ಲಿಯವರು, ಅದರಿಂದ ಅವ್ರಿಗೆ ಹಿಂದಿ ಭಾಷೆ ಬರುತ್ತೆ, ಇಲ್ಲಾಂದ್ರೆ ಅವರಿಂದ ನಾನು ಮಾತಾಡ್ಸ್ತಾ ಇದ್ದೆ.
ಹ್ಮ್ ಹ್ಮ್
ಈ ಮಗುಗೆ suffering from spinal muscular atrophy, ಬರೀ ಮಸ್ಕ್ಯುಲರ್ ಡಿಸ್ ಅಟ್ರೋಪಿ ಅನ್ನೋರೇ ನಡೆಯಲ್ಲ, ಜೀವನ ಪಾರಂತ ನಡೆಯಲ್ಲ.
ಹ್ಮ್
ಇದರಲ್ಲಿ ಸ್ಪೈನಲ್ ಮಸ್ಕ್ಯುಲರ್ ಡಿಸ್ ಅಟ್ರೋಪಿ ಅಂತ ಬರ್ದಿದೆ. ಅಂದ್ರೆ ಬೆನ್ಹುರಿಯಿಂದ ಏನು ಇಡೀ ಮಾಂಸಖಂಡಗಳು ಯಾವುದೂ ಕೆಲಸ ಮಾಡಲ್ಲ ಅಂತ ಈ ಮಗು ರಿಪೋರ್ಟ್ ಇದು.
ಓಕೆ,
ಈ ಮಗು ನಡೆಯಲ್ಲ ಅಂತ ಹೇಳ್ಬಿಟ್ರು. ಈ ಮಗುಗೆ ಟ್ರೀಟ್ಮೆಂಟ್ ಮಾಡ್ತಾ ಇದ್ದ ಒಂದು ಆರೇಳು ತಿಂಗಳಿಂದ. ಈಗ ಬಹುಶಃ ತಾವು ನೋಡ್ದಂಗೆ ಕ್ಯಾಮ್ರಾ ಮುಂದೆ ಮಗು ನಡೀತಾ ಇದೆ, ಇದು ಮಾಡ್ತಾ ಇದ್ದಿಲ್ಲ.
ಹೌದು.
ಇದನ್ನ ಕೈ ಕಾಲು ಸಹ ಆಡ್ಸಕ್ ಆಗ್ತಾರಲ್ಲ ಈ ಮಗುಗೆ, ತುಂಬಾ ವೀಕ್ ಆಗಿದ್ಲು ಇವಳು.
ಹ್ಮ್ ನಿಮ್ಮ ಹತ್ರ ಬರುವಂತ ಸಂದರ್ಭದಲ್ಲಿ ಹ್ಮ್
ಸೂಕ್ಷ್ಮ ಬರೋ ಸಮಯದಲ್ಲಿ ಅವರು ತಾತನ ಡೆಲ್ಲಿಂದ ಫೋನ್ ಮಾಡಿ ಹೇಳಿದ್ರು, ನನ್ನ ಮೊಮ್ಮಗಳಿಗೆ ಯಾವುದೇ ರೀತಿಯ ಆಸೆ ಬಿಟ್ಟಿದ್ದೀನಿ, ನಿಮ್ಮಿದ್ರಲ್ಲಿ ಆಗತ್ತೆ ಅಂತ ನಂಬಿಕೆ ಇಟ್ಟು ಕಳಿಸಿದ್ದೀನಿ ಅಂತ.
ಹ್ಮ್
ಆ ನಂಬಿಕೆ ಉಳಿಸ್ಕೊಂಡಿದ್ದೀನಿ. ಹಾಗೆ ಆ ಮಗು ಈಗ ನಡೀತಾ ಇದೆ.
ಹೇಗೆ ಟ್ರೀಟ್ಮೆಂಟ್ ಹೇಗಾಯ್ತು?
ಅವರು ಒಂದು ಐದಾರು ತಿಂಗಳಿಂದ ಬಂದು ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ. ಇದೇ acupuncture ಸೂಜಿನೇ. ಆ ಫೋಟೋನ ಅವಳಿಗೆ ಹಾಕ್ತಾ ಇರೋದು ಬಹುಶಃ ಇಲ್ಲಿ ತಾವು ನೋಡ್ಬೋದು ಮಾಧ್ಯಮದಲ್ಲಿ.
ಹ್ಮ್ ಹ್ಮ್
ಬಹಳಷ್ಟು ಚೆನ್ನಾಗಿ ಸಹಕಾರ ಮಾಡ್ತಾಳೆ.
ಹ್ಮ್
ಅಂದ್ರೆ ಚಿಕ್ಕ ಪುಟಾಣಿ ಮಕ್ಕಳು ಹಾಕ್ಸ್ಕೊಳ್ತಾರೆ.
ಹ್ಮ್
ಒಂದು ಸೂಜಿಗೆ ಹೆದರಲ್ಲ ಇಲ್ಲಿ, ಹದಿನೈದು ಇಪ್ಪತ್ತು ಸೂಜಿ ಆರಾಮ ಕೂತ್ಕೊಂಡು ಹೋಗೋ ಟೈಮಲ್ಲಿ ನಂಗೆ ಬಾಯಿ ಹೇಳ್ಬಿಟ್ಟು ಹೋಗ್ತಾರೆ ಮಕ್ಕಳೆಲ್ಲ, ಭಯ ಪಡಲ್ಲ.
ಹೌದು. ಹ್ಮ್ ಹ್ಮ್
ಯಾಕಂದ್ರೆ ಅಷ್ಟೇನು ನೋವಾಗಲ್ಲ. ಹೆಚ್ಚು ಅಂದ್ರೆ ಒಂದು ಸೊಳ್ಳೆ ಕಚ್ಚದಷ್ಟು, ಹೆಚ್ಚು ಅಂದ್ರೆ ಅದಕ್ಕಿಂತ ಕಮ್ಮಿ ನೋವಿರುತ್ತೆ.
ಹ್ಮ್ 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 ಓಕೆ, ಈಗ ಸಮೀಕ್ಷೆ ಕೇಸ್ ಹೇಳಿದ್ರೆ ಅಂದ್ರೆ ಅವಳಿಗೊಂದು ನಡೆಯೋಕ್ಕೂ ಅಥವಾ ಮಾ ಕೂತ್ಕೊಳ್ಳೋಕ್ಕೂ ಆಗದಂತಹ ಪರಿಸ್ಥಿತಿ ಅಂತ ಅವರ ಮನೆಯವರಿಗೆ ನಂಬಿಕೆ ಇತ್ತ ಆ ಸಂದರ್ಭದಲ್ಲಿ?
ಹೌದು ಮೇಡಮ್, ಅವ್ರಿಗೆ ಎಲ್ಲ ನಂಬಿಕೆ ಕಳ್ಕೊಂಡಿದ್ರಲ್ಲ, ಅದರಿಂದನೇ ಅವರು ಸಾವಿರಾರು ಮೈಲಿಂದ ಬಂದಿದ್ದು.
ಹ್ಮ್
ಅಂದ್ರೆ ಮಸ್ಕ್ಯುಲರ್ ರಿಸಟ್ರೋಪಿಯಾ ನೆಟ್ಟಲ್ಲಿ ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ, ಅವರು ನಡೆಯಲ್ಲ, ಜೀವನ ಪರ್ಯಂತ ನಡೆಯಲ್ಲ.
ಹೌದು. ಹ್ಮ್
ಆಮೇಲೆ ಅವ್ರ ಆಯಸ್ಸು ತುಂಬಾ ಕಮ್ಮಿ ಇರುತ್ತೆ. ಈ ಮಗುಗೆ ಮಸ್ಕ್ಯುಲರ್ ಡಿಸ್ಟ್ರೋಪಿಯಾದಲ್ಲಿ ಸ್ಪೈನಲ್ ಆಗು ಅಟ್ರೋಪಿ ಆಗಿದೆ ಅಂತ ಬರ್ದಿದೆ. ಸೊ ಈ ಮಗು ಬಂದಾಗ ಏನು ತೂಕನೂ ಬಹಳ ಕಮ್ಮಿ ಇದ್ಲು, ಬಹಳ ಕೃಶವಾಗಿದ್ದು ದೇಹ.
ಹ್ಮ್ ಹ್ಮ್
ಈ ಸೂಜಿ ಹಾಕ್ತಾ ಹಾಕ್ತಾ ಈಗ ಮೀನ್ ಖಂಡ ಬೆಳೀತಾ ಇದೆ, ಕೈಗಳೆಲ್ಲ ದಪ್ಪ ಆಗ್ತಾ ಇದೆ, ನಡೆಯೋ ಶಕ್ತಿನೂ ಬಂದಿದೆ.
ಹ್ಮ್ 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 ಈಗ ಬೇರೆ ಚಿಕಿತ್ಸೆಗಳು ನಾವು ತುಂಬಾ ಚಿಕಿತ್ಸೆಗಳು ನೋಡ್ತಾ ಬರ್ತೀವಿ, ಅದಕ್ಕಿಂತ ಇದು ಹೇಗೆ ಡಿಫ್ರೆಂಟ್ ಅಂತ ಹೇಳ್ತೀರಿ ನೀವು?
ನೀವು ನೋಡಿ, ಡಿಫ್ರೆಂಟ್ ಅಂದ್ರೆ ಇದು ಡ್ರಗ್ಲೆಸ್ ಥೆರಪಿ.
ಹ್ಮ್
ಇದನ್ನ ಆಕಾಶ ಗಗನಯಾನಿಗಳಿದಾರಲ್ಲ, ಅಲ್ಲೂ ಸಹ ಜಗತ್ತಿನ ಅತಿ ಕಾಸ್ಟ್ಲಿ ಸೈನ್ಸೇ ನಾ ಇದು ಯಾವುದು ಗಗನಯಾನ ಇದು ಸ್ಪೇಸ್ ಇದೆಯಲ್ಲ, ಅದೇನು ತುಂಬ ಅಲ್ಲೂ ಸಹ ಇದನ್ನೇ acupuncture ಮಾಡೋದು.
ಹ್ಮ್
ನಾಸಾ ಇಂದ ಹೋಗ್ತಲ್ಲ ವಿಜ್ಞಾನಿಗಳು, ಅವ್ರನ್ನ ಅದು ಕಲಿಸಿರ್ತಾರೆ.
ಹ್ಮ್
ಅಲ್ಲಿ ಮೂರು ನಾಲ್ಕು ಸೂಜಿಗಳನ್ನ ಅಲ್ಲಿ ಒಂದು ಇನ್ಸ್ಟ್ರೂಮೆಂಟ್ ಇದೆ, ಅದನ್ನ ನೋಡಿ ಅದು ಹೇಳುತ್ತೆ ಈ ಮೂರು ಪಾಯಿಂಟ್ ಅಲ್ಲಿ ಸೂಜಿ ಹಾಕಿ ಒಂದು ಪಿಚ್ ಚಿತ್ರ ಕೊಡುತ್ತೆ.
ಹ್ಮ್
ಆ ಚಿತ್ರದಲ್ಲಿ ಅವರು ಆ ಸೂಜಿ ಹಾಕೊಂಡು ಸರ್ ಮಾಡ್ಕೊಳ್ತಾರೆ.
ಓಕೆ
ಅಂದ್ರೆ ಇಲ್ಲೂ ಸಹ ಇದೆ, ಅಲ್ಲೂ ಸಹ ನಡೆಯುತ್ತೆ ವಿಜ್ಞಾನ.
ಓಕೆ, ಬೇರೆ ಬೇರೆ ಕಲಿಯುವಂತಹ ಚಾನ್ಸಸ್ ಇದೆಯಾ?
ಇಲ್ಲಿ ನಮ್ಗೆ ಅವೇರ್ನೆಸ್ ಇಲ್ಲ, ಜಾಗೃತವಾಗಿಲ್ಲ ನಾವು ನಮ್ಮ ದೇಶದಲ್ಲಿ.
ಹಾ, ಓಕೆ ಓಕೆ.
ಈಗ ಬೆಳೀತಾ ಇದೆ,
ಹಾಗಾದ್ರೆ ಈಗ ಬೇರೆ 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 ಅವ್ರು ಕಲಿಯುವಂತಹ ಚಾನ್ಸಸ್ ಇದೆಯಾ? ಕಲಿಸಿದ್ರೆ?
ಖಂಡಿತ ಖಂಡಿತ ಇದೆ. ನಂದೇ ಭಾರತ್ ಸೇವಕ್ ಸಮಾಜ ಅಂತ ನ್ಯಾಷನಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಇಂದ ಕೇಂದ್ರ ಸರ್ಕಾರದಿಂದ ನನಗೆ ಆಥರೈಸ್ ಟ್ರೈನಿಂಗ್ ಸೆಂಟರ್ ಅಂತ ನನಗೆ ಕರ್ನಾಟಕದಲ್ಲಿ ಕೊಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ನನ್ನಿಂದ ನೂರು ಡಾಕ್ಟರ್ಗಳು ಓದಿ ಬಂದಿದ್ದಾರೆ.
ಓಕೆ
ಅದರಲ್ಲಿ ಬಹಳಷ್ಟು ಜನ ಎಂ ಬಿ ಬಿ ಎಸ್ ಡಾಕ್ಟರ್ಗಳು ಸಹ ಕಲಿತು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ.
ಹ್ಮ್ ಓಕೆ ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಈ ಒಂದು ಚಿಕಿತ್ಸೆ ಬಗ್ಗೆ ಏನ್ ಹೇಳಕ್ ಬಯಸ್ತೀರಾ?
ಈ ಚಿಕಿತ್ಸೆಯಲ್ಲಿ ಆರ್ಥಿಕವಾಗಿ ನಿಮ್ಗೆ ಯಾವುದು ದುಬಾರಿ ಇಲ್ಲ, ಮತ್ತೆ ದುಷ್ಪರಿಣಾಮ ಇಲ್ಲ.
ಹ್ಮ್ ಹ್ಮ್
ಎಂಥ ಕಾಯಿಲೆ ಇದ್ರೂ ಇದರಲ್ಲಿ ಗುಣಪಡಿಸ್ಬೋದು.
ಹ್ಮ್
ಎಂಥ ಕಾಯಿಲೆ ಅಂದರೆ ಆಗದೇ ಇಲ್ಲ ಅಂತ ಬಿಟ್ಟದನ್ನೆಲ್ಲ ಸರಿ ಮಾಡಿಸಿ ಅದನ್ನು ಮುಂದಕ್ಕೆ ಹಾಕ್ಬೋದು ಕೆಲವು ಸಮಸ್ಯೆಗಳು.
ಹ್ಮ್ ಹ್ಮ್
ಇನ್ನು ಸೈನಸ್ಸು, ತಲೆನೋವು, ಹೊಟ್ಟೆ ನೋವು, P C O D, thyroid, ಇಂಥ ಹೈ ಬಿ ಪಿ ಇದೆಲ್ಲ ಪರ್ಮನೆಂಟಾಗಿ ಕ್ಯೂರ್ ಮಾಡ್ಬೋದು. ಅಂದರೆ ಮತ್ತೆ ಮರುಕಳಿಸಲ್ಲ, ಆ ಥರನೂ ಮಾಡ್ಬೋದು.
Okay okay sir P G Nayak ಅವರೇ, ನೀವು ಆಗ್ಲೇ ಹೇಳ್ತಾ ಇದ್ರಿ ನಾನು ಯಾವುದೇ ನಂಬಿಕೆಯನ್ನ ಕಳ್ಕೊಂಡಿದ್ದೆ, ಕೊನೆಗೆ ಈ ಒಂದು ಚಿಕಿತ್ಸೆ ಮೂಲಕ ಗುಣ ಆಯ್ತು ಅಂತ.
ಇದು
ನೀವೇನ್ ಹೇಳಕ್ ಬೇಕು ಬಯಸ್ತೀರಾ ಸರ್?
ನಾನು ಈ ಈ ಪರ್ಟಿಕ್ಯುಲರ್ ಫೆಸಿಲಿಟಿ ಏನಿದೆಯಲ್ಲ, ಇದು ಬಹಳಷ್ಟು ಜನಗಳಿಗೆ ಮುಟ್ಟಬೇಕಂತ ಅನ್ನೋದೇ ನನ್ನ ಆಸೆ.
ಹ್ಮ್ ಹ್ಮ್
ನಾ ಒಂದೇ ಒಂದು ರಿಕ್ವೆಸ್ಟಪ್ಪ ಅಂತಂದರೆ ಸರ್ಕಾರಕ್ಕೂ ಕೂಡ, ಆಮೇಲೆ ನಿಮ್ಮ ವಾಹಿನಿಗೂ ಕೂಡ, ಇದು ಎಷ್ಟು ಜನಗಳಿಗೆ ಶಕ್ಯ ಆಗ್ತದೆ ಅಷ್ಟು ಜನಗಳಿಗೆ ಇದು ಮುಟ್ಟಿಸಿದರೆ ಅದರ ಅನುಕೂಲ, ಅದರ ಲಾಭ ಪಡೀಲಿ ಜನಗಳು.
ಹ್ಮ್ ಹ್ಮ್
ಇಂಥ ಡಾಕ್ಟರ್ಸ್ಗಳು ಕರ್ನಾಟಕ ತುಂಬ ಆಗಲಿ ಅಂತ. ಈಗ ಮ ತಮಿಳುನಾಡಿನಲ್ಲಿ ಸುಮಾರು ಒಂದು ಲಕ್ಷ ಜನ ಇದ್ದಾರಂತೆ, ಕರ್ನಾಟಕದಲ್ಲಿ ಯಾಕೆ ಆಗಬಾರ್ದು?
ಹ್ಮ್ ಹ್ಮ್ ಹ್ಮ್
ಸರ್ಕಾರ ಇದಕ್ಕೆ ಮನ್ನಾ ಮನ್ನಣೆ ಅಂತೂ ಮಾಡಿದೆ, ಆದರೆ ಇದನ್ನೇ ಒಂದು ಸ್ಕೀಮ್ ಅಂತ ಹಾಕೊಂಡ್ಬಿಟ್ಟು ಬೇರೆ ಎಲ್ಲ ಸಿಸ್ಟಮ್ಗಳಿಗೆ ಹೇಗೆ ಸರ್ಕಾರ ಒಂದು ಸಹಾಯ ಕೊಡ್ತದೆ, ಇವ್ರಿಗೂ ಸಹಾಯ ಕೊಟ್ಟರೆ ಬಹಳಷ್ಟು ಜನಗಳಿಗೆ ಇವ್ರ ಕಡೆಯಿಂದ ಟ್ರೀಟ್ಮೆಂಟ್ ಕೊಡಿಸ್ಬಿಟ್ಟು ತಾಲೂಕಾ ಲೆವೆಲಲ್ಲಿ
ಹ್ಮ್ ಹ್ಮ್ ಹ್ಮ್
ಗ್ರಾಮಗಳಲ್ಲಿ.
ಇಂಥ ಗ್ರಾಮಗಳಲ್ಲಿ ಇಂಥ ಜನಗಳು ಸಿಕ್ಕಲಿ ಅಂತ ಒಂದು ನಮ್ಮದು ಇದು ಏನು ಒಂದು ಇಂಟೆನ್ಷನ್ ನಂದು.
ಹ್ಮ್ ಓಕೆ, ನೀವಂತೀಗ ಫುಲ್ ಖುಷಿಯಾಗಿದ್ದೀರಿ.
ನಾ ಖುಷಿಯಾಗಿದ್ದೀನಿ, ನಾನು ನಾನು ತುಂಬಾ ಖುಷಿಯಾಗಿದ್ದೀನಿ ಅಂತ ಹೇಳ್ಬೋದು.
ಹ್ಮ್ ಓ ಓಕೆ ಓಕೆ ಪಿ ಜಿ ನಾಯಕ್ ಅವರೇ, ಅದ್ರ ಜೊತೆಗೆ ಡಾಕ್ಟರ್ ನೀವು ಕೂಡ ಸಾಕಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದೀರಾ, ಧನ್ಯವಾದಗಳು.
ಹಾಂ ಹಾಂ ನಮಸ್ತೆ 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 ನಮಸ್ತೆ.
ವೀಕ್ಷಕರೇ, ನೋಡಿದ್ರಲ್ಲ acupuncture ಇಂದ ಯಾವ ರೀತಿಯಾಗಿ ಚಿಕಿತ್ಸೆಯನ್ನ ಪಡ್ಕೊಳ್ಬಹುದು, ಯಾವ ರೀತಿಯಾಗಿ ಸಮಸ್ಯೆಗೆ ಪರಿಹಾರವನ್ನ ಕಂಡ್ಕೊಳ್ಬಹುದು ಅನ್ನೋದನ್ನ ನೋಡಿದ್ರಲ್ಲ. ಇದು ಇವತ್ತಿನ ಡಿಯರ್ ಡಾಕ್ಟರ್ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸುವರ್ಣ ನ್ಯೂಸ್.
ಯಾಕೋ ಟೀ ಶರ್ಟ್ ಟೀ ಶರ್ಟ್ ಸರಿಯಾಗಿ ಕೂತಿಲ್ಲ ಅನ್ಸುತ್ತೆ.
ಹಲೋ, ಹಾಂ, ಟಿ ಪಿ ಬರ್ತಾ ಇದೆ, ಒಂದು ಬೀಜಿ ಕೊಡಿಯಲ್ಲ.
ಟೀ ಶರ್ಟ್ T shirt T shirt ಹೆಂಗೆ ಹೆಂಗೆ ಕೂತಿದೆ ಅಂತ ಅನಿಸ್ತದೆ.